ಮಾಧ್ಯಮಗೋಷ್ಠಿ ಕರೆದಿರುವ ಉದ್ದೇಶ, ಸತತವಾಗಿ ಒಂದು ತಿಂಗಳಿಂದ ಏನಪ್ಪ ಅಂತಂದ್ರೆ ನಮ್ಮ ರಾಜ್ಯದಲ್ಲಿ ಸತತವಾಗಿ ಮಳೆ, ಭಾರಿ ಮಳೆ ಆಗಿದ್ದರಿಂದ ಎಲ್ಲ ರೈತರ ಏನಪ್ಪ ಅಂತಂದ್ರೆ ಜಮೀನಲ್ಲಿ ಇರ್ತಕ್ಕಂಥ ಎಲ್ಲ ಬೆಳೆಗಳು ಏನಪ್ಪ ಅಂತಂದ್ರೆ ಸಂಪೂರ್ಣ ನಾಶ ಆಗಿ ಹೋಗಿದ್ದಾವೆ. ಈ ಒಂದು ಬೆಳೆಗಳ ಬಗ್ಗೆ ಯಾವುದೇ ಅಧಿಕಾರಿಗಳು, ಇಷ್ಟೆಲ್ಲ <clears throat> ಬೆಳೆಗಳು ನಾಶ ಆದರೂ ಕೂಡ ಯಾವ ಅಧಿಕಾರಿಗಳು ಕೂಡ ಇಲ್ಲಿ ತನಕ ಏನಪ್ಪ ಅಂತ ರೈತರನ್ನ ಕುರಿತು ಅವರ ಒಂದು ಯಾವುದೇ ರೈತರ ಬೆಳೆಗಳ ಹಾಳಾದ ಬಗ್ಗೆ ಏನಪ್ಪ ಅಂತ ಯಾವುದೇ ರೀತಿಯ ಸಮೀಕ್ಷೆ ಇಲ್ಲಿವರೆಗೆ ಮಾಡಿಲ್ಲ. ಅದೇ ರೀತಿಯಾಗಿ ಏನಪ್ಪಾ ಅಂತಂದ್ರೆ ಈ ಜನಪ್ರತಿನಿಧಿಗಳು ಕೂಡ ಯಾವುದೇ ರೀತಿಯಿಂದ ರೈತರ ಸಮಸ್ಯೆಗಳಿಗೆ ಸ್ಪಂದಿಸ್ತಾ ಇಲ್ಲ. ಇವತ್ತಿನ ದಿವಸ ಒಂದು ಎಕರೆಗೆ ಏನು ಇಲ್ಲಪ್ಪ ಅಂತಂದ್ರೆ 25,000ದಿಂದ ಗೊಬ್ಬರಗಳನ್ನು ಹಾಕಿದ್ದಾರೆ ಜನ. ಬೀಜ ಗೊಬ್ಬರಗಳನ್ನು ಹಾಕೊಂಡು ಏನಪ್ಪಾ ಅಂತ ಬೆಳೆ ಬೆಳೆದಿದ್ದಾರೆ. ಅವೆಲ್ಲ ಸಂಪೂರ್ಣವಾಗಿ ನಾಶ ಆಗಿ ಹೋಗಿದ್ದಾವೆ. ಇವತ್ತು ತೊಗರಿ ಆಗಿರ್ಬೋದು ಅಥವಾ ಹತ್ತಿ ಆಗಿರ್ಬೋದು, ಇವತ್ತು ಸಜ್ಜೆ, ಇನ್ನು ಅನೇಕ ಏನಪ್ಪಾ ಅಂತಂದ್ರೆ ಸಿರಿಧಾನ್ಯಗಳು ಕೂಡ ಎಲ್ಲ ಸಂಪೂರ್ಣವಾಗಿ ಇವತ್ತಿನ ದಿವಸ ನಾಶ ಆಗಿ ಹೋಗಿದ್ದಾವೆ. ರೈತರು ಏನಪ್ಪಾ ಅಂತ ಕಂಗಾಲಾಗಿದ್ದಾರೆ. ಅವರೆಲ್ಲ ಏನಪ್ಪಾ ಅಂತಂದ್ರೆ ಬಿತ್ತಿದಂತ ಬೆಳೆಗಳನ್ನು ಕಳ್ಕೊಂಡಿದ್ದಾರೆ ಮತ್ತು ಅವ್ರೇನಪ್ಪ ಸಂಕಷ್ಟದಲ್ಲಿದ್ದಾರೆ. ಈಗ ಸಾಕಷ್ಟು ಸಾಲ ಸೂಲ ಮಾಡ್ಕೊಂಡು ಏನಪ್ಪಾ ಅಂತಂದ್ರೆ ಬೀಜ ಗೊಬ್ಬರಗಳನ್ನು ಖರೀದಿ ಮಾಡಿಕೊಂಡು ಬಿತ್ತನೆ ಮಾಡಿದಂತ ಬೆಳೆಯೂ ಕೂಡ ಏನಪ್ಪಾ ಅಂತಂದ್ರೆ ಇವತ್ತಿನ ದಿವಸ ಸೃಷ್ಟಿ ಅವರಿಗೆ ಏನಪ್ಪಾ ಅಂದ್ರೆ ವಿರುದ್ಧ ಆಗಿದೆ. ಈ ಒಂದು ಇದ್ರೊಳಗೆ ಏನಪ್ಪಾ ಅಂತಂದ್ರೆ ಅದ್ರ ಜೊತೆ ಏನಪ್ಪಾ ಅಂತಂದ್ರೆ ಹೋರಾಟ ಮಾಡ್ತಕ್ಕಂಥ ಪರಿಸ್ಥಿತಿಯಲ್ಲಿ ರೈತರಿದ್ದಾರೆ. ಇದ್ರ ಬಗ್ಗೆ ಏನಪ್ಪಾ ಅಂತಂದ್ರೆ ಯಾರು ಏನಪ್ಪಾ ಅಂತಂದ್ರೆ ಜನಪ್ರತಿನಿಧಿಗಳಾಗಲಿ ಅಧಿಕಾರಿಗಳಾಗಲಿ ಇಲ್ಲಿವರೆಗೆ ಏನಾದ್ರು ಯಾರು ಸ್ಪಂದಿಸ್ತಾ ಇಲ್ಲ. ಈ ರೈತ ಸಂಕಷ್ಟದಲ್ಲಿ ಇರ್ತಕ್ಕಂಥ ರೈತರು, ತಮ್ಮ ಬೆಳೆಗಳನ್ನ ಕಳೆದುಕೊಂಡಂತ ಏನು ರೈತರಿದ್ದಾರೆ, ಅಂತಹ ರೈತರ ಜಮೀನುಗಳಿಗೆ ಏನಪ್ಪಾ ಅಧಿಕಾರಿಗಳು, ಇವತ್ತು ಕೃಷಿ ಅಧಿಕಾರಿಗಳಾಗಿರ್ಬೋದು, ತಹಸೀಲ್ದಾರ್ ಆಗಿರ್ಬೋದು, RI ಆಗಿರ್ಬೋದು, ಸಂಬಂಧಪಟ್ಟಂತ ಇಲಾಖೆಯವರು ಏನಪ್ಪಾ ಅಂತಂದ್ರೆ ಪ್ರತಿ ರೈತರ ಜಮೀನುಗಳಿಗೆ ಹೋಗಿ ಯಾವ್ಯಾವ ಬೆಳೆಗಳನ್ನ ಹಾಕಿದ್ದಾರೆ, ಎಷ್ಟು ನಾಶ ಆಗಿದೆ ಅನ್ನೋದ್ರ ಬಗ್ಗೆ, ಎಷ್ಟು ಹಾಳಾಗಿದ್ದಾರೆ, ಎಷ್ಟು ಸಂಕಷ್ಟದಲ್ಲಿ ಅಂತಕ್ಕಂಥ ಒಂದು ವರದಿಯನ್ನು ಕೂಡ ಇಲ್ಲಿವರೆಗೆ ಮಾಡಿಲ್ಲ. ಇದು ಏನಪ್ಪಾ ಅಂತಂದ್ರೆ ನಾಚಿಕೆಗೇಡಿತನ ಆಗ್ತದೆ. ಅದಕ್ಕಾಗಿ ಇವತ್ತ ಏನಪ್ಪಾ ಅಂತಂದ್ರ ಉಜನಿ ಡ್ಯಾಮಿನಿಂದ ಏನಪ್ಪಾ ಅಂತಂದ್ರೆ ಭೀಮಾ ನದಿಗೆ ಏನಾದ್ರು ಸಿಕ್ಕಷ್ಟು 1,20,000 ಕ್ಯೂಸೆಕ್ಸ್ ನೀರು ಏನಪ್ಪಾ ಬಿಡುಗಡೆ ಆಗಿದೆ. ಇದರಿಂದಲೂ ಕೂಡ ಏನಪ್ಪಾ ಅಂತಂದ್ರೆ ನದಿ ದಡದಲ್ಲಿ ಇರ್ತಕ್ಕಂತ ಎಲ್ಲ ಏನು ರೈತರ ಜಮೀನುಗಳಿದಾವೆ, ಅವು ಕೂಡ ಮುಳುಗಡೆ ಆಗಿ ಹೋಗಿದಾವೆ. ಈ ರೀತಿಯಿಂದಲೂ ಕೂಡ ಏನಪ್ಪಾ ಅಂದ್ರೆ ರೈತರು ತಮ್ಮ ಜಮೀನಲ್ಲಿ ಇರ್ತಕ್ಕಂಥ ಬೆಳೆಗಳನ್ನ ಕಳ್ಕೊಂಡಿದ್ದಾರೆ. ಇದ್ರ ಬಗ್ಗೆ ಸರ್ಕಾರ ಅಧಿಕಾರಿಗಳು ಎಚ್ಚೆತ್ಕೊಂಡು, ಸರ್ ಜನಪ್ರತಿನಿಧಿಗಳು ಎಚ್ಚೆತ್ಕೊಂಡು ಏನಪ್ಪಾ ಅಂತಂದ್ರೆ ಈ ಒಂದು ವರದಿಯನ್ನ, ರೈತರು ಬೆಳೆದಂತ ಬೆಳೆಗಳ ಒಂದು ಸಮೀಕ್ಷೆ ಮಾಡಿ ಅವರಿಗೆ ಏನಾದ್ರು ಶೀಘ್ರದಲ್ಲಿ ಏನಪ್ಪಾ ಅಂತಂದ್ರೆ ಪ್ರತಿ ಎಕರೆಗೆ 25,000 ರೂಪಾಯಿ ಪರಿಹಾರವನ್ನು ಕೊಡ್ತಕ್ಕಂಥ ವ್ಯವಸ್ಥೆ ಸರ್ಕಾರ ಮಾಡಬೇಕಾಗಿದೆ, ಜನಪ್ರತಿನಿಧಿಗಳು ಮಾಡಬೇಕಾಗಿದೆ. ಅಧಿಕಾರಿಗಳು ಆ ಒಂದು ಸ್ಪಾಟಿಗೆ ಹೋಗಿ ಅದು ಎನ್ಕ್ವೈರಿ ಮಾಡಿ, ವಿಚಾರಣೆ ಮಾಡಿ ವರದಿ ಸಲ್ಲಿಸಬೇಕಾಗಿದೆ. ಒಂದು ವೇಳೆ ಅವರು ಈ ಒಂದು ನಿಗದಿತ ಒಂದು ಅವಧಿಯಲ್ಲಿ ಏನಪ್ಪಾ ಅಂತಂದ್ರೆ ಸರಿಯಾದ ರೀತಿಯಲ್ಲಿ ವರದಿಯನ್ನು ಸಲ್ಲಿಸದಿದ್ದರೆ ಎಲ್ಲ ರೈತರು ಮತ್ತು ನಮ್ಮೆಲ್ಲ ಸಂಘಟನೆದವರು ಏನಪ್ಪಾ ಅಂತಂದ್ರೆ ರಸ್ತೆಗೆ ಬೀದಿಗಿಳಿದು ಏನದ ಉಗ್ರ ಹೋರಾಟ ಮಾಡಬೇಕಾಗ್ತದೆ. ಮುಂದಿನ ಆಗು ಹೋಗುಗಳಿಗೆ ಏನಪ್ಪಾ ಅಂತಂದ್ರೆ ಸರ್ಕಾರ ಮತ್ತು ಜನಪ್ರತಿನಿಧಿಗಳು ಏನಪ್ಪಾ ಅಂತಂದ್ರೆ ಅಧಿಕಾರಿಗಳು ನೇರವಾಗಿ ಹೊಣೆ ಆಗ್ಬೇಕಾಗ್ತದೆ ಅಂತಕ್ಕಂಥದ್ದನ್ನ ಈ ಒಂದು ಸುದ್ದಿಗೋಷ್ಠಿ ಮುಖಾಂತರ ನಾನು ಸರ್ಕಾರಕ್ಕೆ ಮತ್ತು ಜನಪ್ರತಿನಿಧಿಗಳಿಗೆ, ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನ ಮಳೆ ಬಿದ್ದಿದ್ದರಿಂದ afzalpur ತಾಲೂಕಿನಲ್ಲಿ ಈ ಬೋಸ್ಕಾದಲ್ಲಿ ಏನಪ್ಪಾ ಅಂದ್ರೆ ಲಕ್ಷ್ಮೀಬಾಯಿ ಬಿರಾದರ್ ಅಂತಕ್ಕಂಥವ್ರು ಆ ಮನೆ ಕುಸಿತದಿಂದ ಏನಪ್ಪಾ ಅಂತಂದ್ರ ಮೃತರಾಗಿದ್ದಾರೆ.
ಒಂದು ಭಾರಿ.
ಅಲ್ಲಿ ಯಾವುದೇ ಅಧಿಕಾರಿಗಳಾಗ್ಲಿ ಅಥವಾ ಯಾವ ಜನಪ್ರತಿನಿಧಿಗಳು ಕೂಡ ಅಲ್ಲಿಗೆ ಹೋಗಿಲ್ಲ. ಆದ್ರೆ ಜನಪ್ರತಿನಿಧಿಗಳು ಎದಕ್ ಹೋಗ್ತಾರಪ್ಪ ಅಂದ್ರೆ ಹುಟ್ಟಹಬ್ಬಕ್ಕೆ ಹೋಗ್ತಾರ, ತೊಟ್ಲ ಹಾಕೋದಕ್ಕೆ ಹೋಗ್ತಾರೆ, ಇಂಥ ಎಲ್ಲ ಕಾರ್ಯಕ್ರಮಗಳು ಹೋಗ್ತಾರೆ. ಈ ಪ್ರಾಣ ಹಾನಿಯಾದಂತ ನಮ್ಮ ತಾಲೂಕಿನ ಜನರು ಪ್ರಾಣ ಹಾನಿ ಆದಾಗ ಏನಪ್ಪಾ ಅಂದ್ರೆ ಯಾರು ಅಲ್ಲಿ ವಿಸಿಟ್ ಕೊಟ್ಟಿಲ್ಲ, ಅವ್ರದ್ದು ಏನಪ್ಪಾ ನೋವುಗಳನ್ನ ಆ ನೋವುಗಳಿಗೆ ಸ್ಪಂದಿಸಿಲ್ಲ, ಯಾವುದೇ ಪರಿಹಾರನೂ ಕೂಡ ಇಲ್ಲಿವರೆಗೆ ಏನಪ್ಪಾ ಅಂದ್ರೆ ಘೋಷಣೆ ಮಾಡಿಲ್ಲ. ಇದು ಕೂಡ ನಾಚಿಕೆಡ್ತನದ. ಅದಕ್ಕಾಗಿ ಜನಪ್ರತಿನಿಧಿಗಳು ಎಚ್ಚೆತ್ಕೊಳ್ಬೇಕು. ಎಚ್ಚೆತ್ಕೊಂಡು ಏನದ ಅನೇಕ ಕಡೆ ಏನಪ್ಪಾ ಪ್ರತಿ ಹಳ್ಳಿಗಳಲ್ಲಿ ಎಷ್ಟೋ ಮನೆಗಳನ್ನ ಈ ಮಳೆಯಿಂದ, ಭಾರಿ ಮಳೆಯಿಂದ ಏನಪ್ಪಾ ಅಂದ್ರೆ ಮನೆಗಳು ಕುಸಿದು ಹೋಗಿದ್ದಾವೆ. ಅವರಿಗೆಲ್ಲ ಪರಿಹಾರವನ್ನು ಘೋಷಣೆ ಮಾಡ್ತಕ್ಕಂಥದ್ದು, ಅವರಿಗೆ ಏನದ ಆಶ್ರಯ ಯೋಜನೆ ಅಡಿಯಲ್ಲಿ ಏನಪ್ಪಾ ಅಂತ ಮನೆಗಳನ್ನ ನೀಡ್ತಕ್ಕಂಥ ಒಂದು ಶೀಘ್ರವಾದಂತ ಯೋಜನೆಗಳು ಮಾಡಬೇಕು. ಸರ್ಕಾರ ಇದ್ರ ಬಗ್ಗೆ ತುರ್ತಾಗಿ ಏನಪ್ಪಾ ಅಂತಂದ್ರೆ ಅವ್ರಿಗೆ ಈ ಒಂದು ಎಮರ್ಜೆನ್ಸಿ ಟೈಮ್ದಲ್ಲಿ ಏನಪ್ಪಾ ಅಂತಂದ್ರೆ ಅವರಿಗೆ ತಾಲೂಕಿನಲ್ಲಿ ಏನದ ಸಹಾಯ ಆಗಲಿ ತಿಳ್ಕೊಂಡು ಕರ್ನಾಟಕ ಸರ್ಕಾರ ಪ್ರತಿಯೊಬ್ಬ ಶಾಸಕರಿಗೆ ಏನದ 50 ಕೋಟಿಗಳನ್ನ ನೀಡಿದ್ದಾರೆ, ಅನುದಾನವನ್ನು ನೀಡಿದ್ದಾರೆ. ಅದನ್ನ ಸದ್ಬಳಕೆ ಮಾಡ್ಬೇಕು ಅಂತಕ್ಕಂಥದ್ದನ್ನ ನಾನು ಜನಪ್ರತಿನಿಧಿಗಳಿಗೆ, ಶಾಸಕರಿಗೆ ಏನಪ್ಪಾ ಅಂತ ಅವ್ರಿಗೆ ಎಚ್ಚರಿಕೆಯನ್ನ ನೀಡ್ತಾ ಇದ್ದೀನಿ. ಅಂತಕ್ಕಂಥದ್ದು ಬರೀ ಏನಪ್ಪಾ ಅಂತಂದ್ರೆ ಒಂದು ಬ್ಯಾಂಡ್ ವೀಲ್ ಅನ್ನ ಬಿಡುಗಡೆ ಮಾಡಿದ್ರಿ, ಬಟ್ ಅಲ್ಲಿ ಹೋಗಿ ನೋಡಿದ್ರೆ ಯಾವುದೂ ಏನಪ್ಪಾ ಅಭಿವೃದ್ಧಿ ಕೆಲಸಗಳು ಇವ್ರು ಮಾಡಿಲ್ಲ. ಈಗ 4,500 ಕೋಟಿ ರೂಪಾಯಿಯನ್ನ ಅನುದಾನ ತಂದಿನಿ ಅಂತ ಹೇಳ್ತೀರಿ, ಎಲ್ಲಿ ಮಾಡಿದಿರಿ? ಸಂಪೂರ್ಣ ತಾಲೂಕಿನಾದ್ಯಂತ ರಸ್ತೆಗಳು ಸಂಪೂರ್ಣವಾಗಿ ಹದಗೆಟ್ಟು ಹೋಗ್ಯಾವ. ನೀವು ಎಲ್ಲರೂ ನೋಡ್ತಾರೆ, ಜನರು ಏನಪ್ಪಾ ಅಂತಂದ್ರೆ ಆಕ್ರೋಶ ಆಗಿದ್ದಾರೆ ಈ ಒಂದು ವ್ಯವಸ್ಥೆ ಬಗ್ಗೆ. ಆದ್ರೆ ಯಾರಾದ್ರೂ ಕೇಳಿದ್ರೆ ಯಾರು ಯಾವ್ಯಾವ ಟಿವಿ ಅವ್ರ ಮಾಧ್ಯಮದ ಬಂದ್ರೆ ಅವ್ರ ಕಾರ್ಯಕರ್ತರ ಮುಂದೆ ಬರ್ತಾರೆ, ಸಂಬಂಧಪಟ್ಟಂತ ಕಾಂಗ್ರೆಸ್ ಕಾರ್ಯಕರ್ತರು ಬರ್ತಾರೆ, ಅವ್ರು ಹೇಳ್ತಾರೆ ಬಹಳ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲ ಮಾಡಿರ್ತಾ ಇರ್ತಾರೆ. ಅಲ್ಲಿ ನೋಡಿದ್ರೆ ಏನಪ್ಪಾ ಅಂದ್ರೆ ಮಾಧ್ಯಮದವ್ರಿಗೆ ಕಾಣ್ತಾ ಇದೆ ಸಂಪೂರ್ಣವಾಗಿ ಹದಗೆಟ್ಟಂತ ಕಳಪೆ ಮಟ್ಟದ ಕಾಮಗಾರಿಗಳು ಆಗಿದಾವೆ ಅಂತಕ್ಕಂಥದ್ದನ್ನ ಈ ಮೇಲ್ನೋಟಕ್ಕೆ ಏನದ ಎದ್ದು ಕಾಣ್ತಾ ಇದೆ. ಅದರ ಬಗ್ಗೆ ಗಮನ ಹರಿಸಬೇಕು. ಇದು ಏನಪ್ಪಾ ಅಂತಂದ್ರೆ ಸುಳ್ಳು ಆಶ್ವಾಸನೆ ಮಾಡತಕ್ಕಂಥದ್ದು, ಏನದ ಅನಭಿವೃದ್ಧಿ ಕೆಲಸ ಮಾಡತಕ್ಕಂಥದ್ದು, ಈ ಸರ್ಕಾರ ಬಿಡುಗಡೆ ಮಾಡಿರ್ತಕ್ಕಂಥ ಏನು ಅನುದಾನದ ಆ ಅನುದಾನ ಸದುಪಯೋಗ ಈ ತಾಲೂಕಿನಲ್ಲಿ ಆಗ್ತಾ ಇಲ್ಲ, ಅದು ಸದುಪಯೋಗ ಆಗ್ಬೇಕು. ಅದರ ಬಗ್ಗೆ ಏನಪ್ಪಾ ಅಂತಂದ್ರೆ ಈ ಏನು ಅನುದಾನ ಬಿಡುಗಡೆ ಆಗಿದೆ ಎಲ್ಲ ಪ್ರತಿಯೊಂದು ಇವತ್ತು ಶೈಕ್ಷಣಿಕ ರಂಗದ ಶಾಲೆಗಳ ಕಟ್ಟಡ ಆಗಿರ್ಬೋದು, ಅಥವಾ ರೋಡ್ ರಸ್ತೆಗಳಾಗಿರ್ಬೋದು, ಕುಡಿಯುವ ನೀರಿನ ವ್ಯವಸ್ಥೆ ಆಗಿರ್ಬೋದು, ಪ್ರತಿಯೊಂದು ಈ ಒಂದು ಆಸ್ಪತ್ರೆಯ ವೈದ್ಯಕೀಯ ಸೌಲಭ್ಯಗಳಾಗಿರ್ಬೋದು, ಪ್ರತಿಯೊಂದು ಸೌಲಭ್ಯಗಳಿಗೆ ಏನಪ್ಪಾ ಅಂತಂದ್ರೆ ಈ ಎಲ್ಲ ಸರ್ಕಾರ ಮೂಲ ಸೌಲಭ್ಯಗಳಿಗೆ ಜನರಿಗೆ ಏನಪ್ಪಾ ಮೂಲ ಸೌಲಭ್ಯಗಳ ಸೌಕರ್ಯಗಳ ಒದಗಿಸುವಗೋಸ್ಕರ ಇಷ್ಟೆಲ್ಲ ಅನುದಾನ ಬಂದಿರ್ತದೆ. ಯಾವ ಸೌಲಭ್ಯಗಳು ಕೂಡ ಇವತ್ತ ಸರ್ಕಾರಿ ಇವತ್ತಿನ ದಿವಸ ನೋಡ್ತೀವಿ ಎಷ್ಟೋ ಜನ ಏನಪ್ಪಾ ಅಂತಂದ್ರೆ ಅನೇಕ ರೋಗ ರುಜಿನಗಳು ಬಳಲ್ತಾ ಇದ್ದಾರೆ. ಅವ್ರು ಏನಪ್ಪಾ ಅಂತ ಸರ್ಕಾರಿ ಒಂದು ಆಸ್ಪತ್ರೆಗೆ ಹೋದ್ರೆ ಅಲ್ಲಿ ಏನಪ್ಪಾ ಸರ್ಕಾರಿ ದವಾಖಾನೆಯಲ್ಲಿ ಡಾಕ್ಟರ್ ಇಲ್ಲ, ಡಾಕ್ಟರ್ ಇದ್ರೆ ಔಷಧಗಳಿಲ್ಲ, ಸಿಬ್ಬಂದಿಗಳಿಲ್ಲ, ಎಲ್ಲ ಜನರೇನಪ್ಪ ಈ ಎಲ್ಲ ಇದರಿಂದ ಈ ಒಂದು ಅಸ್ತವ್ಯಸ್ತೆಯಿಂದ ಬೇಸತ್ಕೊಂಡು ಏನಪ್ಪಾ ಅಂತಂದ್ರೆ ಖಾಸಗಿ ದವಾಖಾನೆಗೆ ಹೋಗ್ತಾರೆ. ಅಲ್ಲಿ ಸಿಕ್ಕಾಪಟ್ಟೆ ಏನಪ್ಪಾ ಅಂದ್ರೆ ದುಡ್ಡುಗಳನ್ನ ಅಲ್ಲಿ ಹರಣ ಮಾಡ್ತಾ ಇದ್ದಾರೆ. ಇದರಿಂದ ಏನಪ್ಪಾ ಅಂದ್ರೆ ಜನ ಬಡವರು ಏನಪ್ಪಾ ಕಷ್ಟದಲ್ಲಿ ಇದ್ದವರಿಗೆ ಏನಪ್ಪಾ ಅಂದ್ರೆ ಅತ್ಯಂತ ಇದೊಂದು ಕಬ್ಬಿಣದ ಕಡಲೆ ಅಂತ ಆಗಿದೆ ಅವ್ರ ಜೀವನ. ಅದಕ್ಕಾಗಿ ಇದ್ರ ಬಗ್ಗೆ ಏನಪ್ಪಾ ಸರ್ಕಾರ ಮತ್ತು ಜನಪ್ರತಿನಿಧಿಗಳು ಅರ್ಥ ಮಾಡ್ಕೋಬೇಕು. ತಾವು ಯಾವ ರೀತಿಯಾಗಿ ಏನು ಜನರು ನಿಮ್ಮ ಮೇಲೆ ಏನು ವಿಶ್ವಾಸ ಇಟ್ಟಿದ್ದಾರೆ ಆ ವಿಶ್ವಾಸವನ್ನ ಇಟ್ಕೋಬೇಕು. ನೀವೇನದ ಇವತ್ತ ನೀವು ಆಯ್ಕೆ ಆಗಿದ್ದೀರಿ. ಜನರ ನಿಮ್ಮ ಮೇಲೆ ವಿಶ್ವಾಸ ಇಟ್ಕೊಂಡು ಜನ ತಾಲೂಕು ಅಭಿವೃದ್ಧಿ ಮಾಡ್ತಾರಂತಕ್ಕಂಥ ಒಂದು ವಿಚಾರದ ಒಂದು ತಳಹದಿ ಮೇಲೆ ನಿಮಗೆ ಆರಿಸಿ ಕಳಿಸಿದ್ದಾರೆ. ಆ ವಿಶ್ವಾಸವನ್ನ ಇಟ್ಕೋಬೇಕು ಅಂತಕ್ಕಂಥದ್ದು. ಅದಕ್ಕಾಗಿ ಮುಂದಿನ ದಿನಮಾನಗಳಲ್ಲಿ ನೀವೇನಪ್ಪ ಎಚ್ಚೆತ್ತುಕೊಂಡು ಈ ಒಂದು 4500 ಕೋಟಿ ಅನುದಾನ ಬಂದಿದೆ, ಅದು ಸದುಪಯೋಗ ಆಗ್ಬೇಕು ಅಂತಕ್ಕಂಥದ್ದು. ಇಲ್ಲ ಅಂತಂದ್ರೆ ತಾಲೂಕಿನಲ್ಲಿ ತಾಲೂಕಿನಾದ್ಯಂತ ಮತ್ತು ಹೋರಾಟ ಮಾಡ್ಬೇಕಾಗ್ತದೆ ತಮ್ಮ ವಿರುದ್ಧ. ಅದಕ್ಕಾಗಿ ತಾವು ಮುನ್ನೆಚ್ಚರಿಕೆಯಿಂದ ಎಚ್ಚೆತ್ಕೊಂಡು ಏನಪ್ಪಾ ಅಂತಂದ್ರೆ ಒಳ್ಳೆ ಅಭಿವೃದ್ಧಿ ಕೆಲಸಗಳಿಗೆ ಮಾಡಬೇಕು. ಅದು ಬಂದಂತ ಅನುದಾನವನ್ನ ಸದುಪಯೋಗ ಆಗ್ಬೇಕು ಅಂತಕ್ಕಂಥದ್ದು, ದುರ್ಬಳಕೆ ಆಗ್ಬಾರ್ದು ಅಂತಕ್ಕಂಥದ್ದು. ಈಗ ತಾವೇನದು ಈ ಎಲ್ಲ ಒಂದು ವ್ಯವಸ್ಥೆ, ಹದಗೆಟ್ಟ ವ್ಯವಸ್ಥೆ ನೋಡಿದ್ರೆ ತಾವೇನಪ್ಪ ಅಧಿಕಾರಿಗಳ ಮೇಲೆ ಯಾವುದೇ ರೀತಿಯ ಒಂದು ನಿಯಂತ್ರಣ ಇಲ್ಲ ಅಂತಕ್ಕಂಥದ್ದನ್ನ ಕಂಡು ಬರ್ತಾ ಇದೆ. ಇದು ಯಾಕೆ ಆಗ್ತಾ ಇದೆಯಪ್ಪ ಅಂತಂದ್ರೆ ಇಲ್ಲಿ ವಿರೋಧ ಪಕ್ಷ ಇದು ಆಡಳಿತ ಪಕ್ಷದವರು ತಾವು ಸಮ್ಮಿಶ್ರವಾಗಿ ಏನಪ್ಪಾ ಅಂತಂದ್ರೆ ಕೆಲಸ ಮಾಡ್ತಾ ಇದ್ದೀರಿ. ತಾವು ಇಲ್ಲಿ ಈ ಒಂದು ಬಂದಂತ ಹಣ ಏನದ, ಅನುದಾನ ಏನದ ಸಂಪೂರ್ಣವಾಗಿ ದುರುಪಯೋಗ ಆಗ್ತಿದೆ ಅಂತಕ್ಕಂಥದ್ದನ್ನ ಜನರಿಗೆ ಏನದ ಮನದಟ್ಟಾಗ್ತದೆ. ಎಲ್ಲ ಪ್ರಜ್ಞಾವಂತ ಜನರು ಇದ್ರ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಇದು ತಾವು ಎಚ್ಚೆತ್ಕೊಳ್ಬೇಕು. ತಮಗೆ ಬಂದ ಏನೋ ಡೈರೆಕ್ಟ್ ಆಗಿ ಹೇಳೋದಲ್ಲ, ಮಾತನಾಡ್ತಕ್ಕಂಥ ವಿಚಾರಗಳು ತಾವು ತಿಳ್ಕೊಬೇಕು. ಪ್ರಜ್ಞಾವಂತ ಜನ ಮಾತಾಡಿದ್ರ ಬಗ್ಗೆ ತಾವು ಗಮನದಲ್ಲಿ ಇಟ್ಕೋಬೇಕಿದು. ಯಾಕಂತಂದ್ರೆ ತಾವು ಏನಪ್ಪಾ ಅಂತಂದ್ರೆ ಇವೆಲ್ಲ ಕಮಿಷನ್ ಏಜೆಂಟ್ ಆದಂಗ ಆಗಿದ್ದೀರಿ, ಆದ್ರೆ ಸದ್ಬಳಕೆ ಆಗ್ಬೇಕದಷ್ಟೇ.
ಏಜೆಂಟ್ ಪದ ಯೂಸ್ ಮಾಡ್ತಾ ಇದ್ದೀರಿ.
ಬಂದಂತ
ಯಾರು ಸರ್ ಇದು? ವಿರೋಧ ಪಕ್ಷದವರ?
ಇಬ್ಬರು, ಎರಡು ಎಲ್ಲರೂ ಇಲ್ಲಿ ಏನ ಅದಾರಲ್ಲ, ಆಡಳಿತ ಪಕ್ಷ ಇರ್ಬೋದು, ವಿರೋಧ ಪಕ್ಷದವರಾಗಿರ್ಬೋದು. ಇವತ್ತಿನವರೆಗೆ ಆಡಳಿತ ಪಕ್ಷದವರು ಅಧಿಕಾರ ಮಾಡಿದ್ರೆ ವಿರೋಧ ಪಕ್ಷದವರು ಯಾರಾದ್ರೂ ಕೇಳಿದ್ರಿ? ಎಲ್ಲಿ ನಿಮ್ಮ ಹೋರಾಟ ಇದೆ ಹೇಳ್ರಿ ನೋಡೋಣ. ಯಾಕೆ ಕೇಳಿಲ್ಲ? ಇಷ್ಟೆಲ್ಲ ನಾವೆಲ್ಲ ನಾವು ಸಣ್ಣ ಸಣ್ಣ ಪಕ್ಷದವ್ರು ಇದ್ದೀವಿ, ಹೌದಾ? ನಾವು ಸಣ್ಣ ಸಂಘಟನೆದವ್ರು ಇದ್ದೀವಿ. ನಾವೆಲ್ಲರೂ ಇಷ್ಟೆಲ್ಲ ಕೂಗಾಡ್ತಾ ಇದ್ದೀವಿ. ನೀವೇನಿದ್ರಿ ದೊಡ್ಡ ದೊಡ್ಡ ಪಕ್ಷದ ಆಡಳಿತ ವಿರೋಧ ಪಕ್ಷದವರಾಗಿ ಏನ್ ಕೆಲಸ ಮಾಡ್ತಾ ಇದ್ದೀರಿ ನೀವು? ಎಲ್ಲಿ ನಿಮ್ದು ಹೋರಾಟ ಇದೆ? ಎಲ್ಲಿ ಅಬ್ಜೆಕ್ಷನ್ ಇದೆ? ಎಲ್ಲಿ ನಿಮ್ದು ಏನದ, ಎಲ್ಲಿ ಏನ್ ತಕರಾರು ಕೊಟ್ಟಿದ್ದೀರಿ? ಎಲ್ಲಿ ಏನು ಅರ್ಜಿಗಳನ್ನು ಸಲ್ಲಿಸಿದಿರಿ ಹೇಳ್ರಿ ನೋಡೋಣ. ಇಷ್ಟೆಲ್ಲ ತಮ್ಮ ಕಣ್ಣೆದುರೇ ಕಾಣ್ತವ. ಇಷ್ಟೆಲ್ಲ ರೋಡ್ಗಳ ಹದಗೆಟ್ಟಿದ್ದಾಗಿರ್ಬೋದು, ಶಾಲೆಗಳೇನೋ ಕಳಪೆ ಮಟ್ಟದ ಕಾಮಗಾರಿಗಳೇ ಆಗಿರ್ಬೋದು, ದವಾಖಾನೆಗಳಲ್ಲಿ ಏನಪ್ಪಾ ಅಂತಂದ್ರೆ ಸರಿಯಾದ ರೀತಿಯಲ್ಲಿ ವ್ಯವಸ್ಥೆ ಜನರಿಗೆ ಸಿಗ್ತಾ ಇಲ್ಲ, ಸೌಲಭ್ಯಗಳು ಸಿಗ್ತಾ ಇಲ್ಲ. ಇವೆಲ್ಲ ನೋಡ್ತಾ ಇದ್ದೀರಿ. ಮತ್ತು ಶಾಲೆಗಳಲ್ಲಿ ಶಿಕ್ಷಕರ ಕೊರತೆನೂ ಕೂಡ ಎದ್ದು ಕಾಣ್ತಾ ಇದೆ. ಇನ್ನು ಏನಪ್ಪಾ ಅಂತಂದ್ರೆ ಲಕ್ಷಾಂತರ ಜನ ನೀವು ಅಲ್ಲಿ ಏನದ ಶಿಕ್ಷಕರ ನೇಮಣಿಕೆ ಮಾಡ್ಕೊಳ್ತಾ ಇಲ್ಲ ಸರ್ಕಾರ. ಅಲ್ಲಿ ಏನದ ಒಬ್ಬ ಇಬ್ಬರು ಶಿಕ್ಷಕರ ಮೇಲೆ 200 ವಿದ್ಯಾರ್ಥಿಗಳಿಗೆ ಶಾಲೆ ಕಲಿಕೆ ನಡೆದಿದೆ. ಇವೆಲ್ಲ ಎಲ್ಲಿ ನೋಡ್ತಾ ಇದ್ದೀರಿ ನೀವು? ಎಲ್ಲಿ ಯಾವ ಶಾಲೆಗೆ ಹೋಗಿದ್ದೀರಿ? ಎಲ್ಲಿ ಹೋಗಿದ್ದೀರಿ ಹೇಳ್ರಿ ನೋಡೋಣ. ನೀವು ಬರ್ತೀರಿ, ಹೆಡ್ ಕ್ವಾರ್ಟರ್ ಬರ್ತೀರಿ, ಇಲ್ಲೇ ಏನದ ಹೋಗ್ಬಿಡ್ತೀರಿ. ಯಾರು ಕರೆದಾರಂದ್ರೆ ಅವ್ರು ಒಂದು ಹುಟ್ಟು ಹಬ್ಬಕ್ಕೆ ಹೋಗ್ತೀರಿ, ಯಾವುದೇ ಒಂದು ಕಾರ್ಯಕ್ರಮಗಳಿಗೆ ಭಾಗವಹಿಸ್ತೀರಿ. ಜನರ ಕಷ್ಟದಲ್ಲಿ ಯಾವಾಗ ನೀವು ಭಾಗಿಯಾಗಿದ್ದೀರಿ? ಅವ್ರ ಕಷ್ಟಗಳಿಗೆ ಯಾವತ್ತು ಸ್ಪಂದಿಸಿದ್ರಿ ಹೇಳ್ರಿ ನೋಡೋಣ. ಇಲ್ಲ.
ಗುಣಮಟ್ಟ ಶಿಕ್ಷಣ ಇಲ್ಲ ಯಾವ ಸ್ಕೂಲ್ನಲ್ಲಿ ಈಗ.
ಮತ್ತೆ ಆ ರೀತಿ ಒಂದು ವ್ಯವಸ್ಥೆ ಆಗ್ಬೇಕಲ್ಲ, ಆ ವ್ಯವಸ್ಥೆಗೆ ತಾವು ಬದ್ಧರಾಗಿ ನಡ್ಕೋಬೇಕಲ್ಲ, ಅದನ್ನಾಗ್ಬೇಕು.
ವಿರೋಧ ಪಕ್ಷ ವಿಫಲ ಆಗ್ಯದ ಅಂತೀರಿ ಸರ್?
ವಿರೋಧ ಪಕ್ಷ ಸಂಪೂರ್ಣವಾಗಿ ವಿಫಲವಾಗಿದೆ ಇಲ್ಲಿ.
ಈಗ.